ರಾಮ, ಸೀತೆ, ಲಕ್ಷ್ಮಣ ವನವಾಸಕ್ಕೆ ಹೋಗಿರ್ತಾರೆ. ವನವಾಸಕ್ಕೆ ಹೋಗಿ ಹದಿಮೂರು ವರ್ಷಗಳು ಕಳೆದಿರುತ್ತೆ. ಒಂದು ದಿನ ಕೌಸಲ್ಯೆ ತನ್ನ ಅರಮನೆಯಲ್ಲಿ ಇದ್ದಾಗ ಸುಮಾರು ರಾತ್ರಿ ಆಗಿರುತ್ತೆ. ತನ್ನ ಕಕ್ಷದ ಮೇಲ್ಗಡೆ ಅಲ್ಲಿ ಯಾರೋ ಓಡಾಡ್ತಾ ಇದ್ದಾರೆ ಅನ್ನೋದು ಅನುಭವಕ್ಕೆ ಬರುತ್ತೆ. ಮತ್ತು ಅಲ್ಲಿ ಓಡಾಡ್ತಾ ಇರೋದು ನೆರಳು ಸಹ ಕಾಣ್ತಾ ಇರುತ್ತೆ. ಅಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿ ಒಂದೆರಡು ಸಲ ನೆರಳನ್ನು ನೋಡಿ ಖಚಿತಪಡಿಸಿಕೊಂಡು ಕೌಸಲ್ಯೆ ಸ್ವತಃ ಅಲ್ಲಿ ಮೇಲ್ಗಡೆ ಹೋಗಿ ನೋಡ್ತಾರೆ. ಅಲ್ಲಿ ಶ್ರುತಕೀರ್ತಿ ಇರ್ತಾಳೆ. ಶ್ರುತಕೀರ್ತಿ ಯಾರು ಗೊತ್ತು ತಾನೆ? ಶತ್ರುಘ್ನನ ಪ ಪತ್ನಿ. ಉರ್ಮಿಳಾ ಲಕ್ಷ್ಮಣನ ಪತ್ನಿ, ಮಾಂಡವಿ ಭರತನ ಪತ್ನಿ, ಶ್ರುತಕೀರ್ತಿ ಶತ್ರುಘ್ನನ ಪತ್ನಿ. ಇಲ್ಲಿ ಶತ್ರುಘ್ನನ ಪತ್ನಿ ಮೇಲ್ಗಡೆ ಇರ್ತಾಳೆ. ಸರಿಸುಮಾರು ರಾತ್ರಿ ಆಗಿರುತ್ತೆ. ಈ ಸಮಯದಲ್ಲಿ ಇಲ್ಲಿ ಏನು ಮಾಡ್ತಿರ್ಬೋದು ಅಂತ ಹೇಳಿ ಕೌಸಲ್ಯೆ ಕೇಳ್ತಾರೆ. ಮಗಳೇ, ತುಂಬ ಲೇಟಾಗಿದೆ, ಇಷ್ಟೊತ್ತಿನಲ್ಲಿ ನಿಲ್ಲಿ ನೀನಿಲ್ಲಿ ಏನು ಮಾಡ್ತಾ ಇದೀಯಾ ಅಂತ ಹೇಳಿ. ಶ್ರುತಕೀರ್ತಿ ಬೇಸರದ ದನಿಯಲ್ಲಿ ತಲೆ ತಗ್ಗಿಸಿ ಸುಮ್ಮನೆ ಇರ್ತಾಳೆ, ಮಾತಾಡೋದೇ ಇಲ್ಲ. ಮತ್ತೆ ಕೇಳ್ತಾಳೆ ಕೌಸಲ್ಯೆ, ಯಾಕಮ್ಮ ಶತ್ರುಘ್ನ ಏನಾದರೂ ಹೇಳಿದ್ನಾ, ಯಾಕೆ ಇಷ್ಟು ಬೇಜಾರಲ್ಲಿದೆಯಾ, ಯಾಕೆ ಮಾತಾಡ್ತಾ ಇಲ್ಲ ಅಂತ ಹೇಳಿ. ಹಾಗೆ ಕೇಳೋದೇ ತಡ ಶ್ರುತಕೀರ್ತಿಯ ಕಣ್ಣಿಂದ ಅಶ್ರುಧಾರೆ ಹರಿಯುತ್ತೆ. ಮಗಳೇ, ಏನಾಯಿತು ಏನಾಯಿತು ಹೇಳು ಅಂತ ಹೇಳಿ ಒಂದು ಮಾತೃ ವಾತ್ಸಲ್ಯದಿಂದ ಕೌಸಲ್ಯ ಕೇಳಿದಾಗ ಶ್ರುತಕೀರ್ತಿ ಹೇಳೋದು, ಅಮ್ಮ ಇಲ್ಲಿ ಬೇಡ, ನಡೆಯಿರಿ ನಿಮ್ಮ ಕಕ್ಷಕ್ಕೆ ಹೋಗೋಣ, ಅಲ್ಲಿ ಹೋಗಿ ಮಾತಾಡೋಣ ಅಂತ ಹೇಳಿ. ಮನೆಯ ಸೊಸೆಯಂದಿರು ತಮ್ಮ ಮನೆಯ ಗುಟ್ಟನ್ನು ಹೊರಗಡೆ ಎಲ್ಲೂ ಮಾತಾಡಬಾರ್ದು, ಒಳಗಡೆ ತನ್ನ ಅತ್ತೆಯ ಜೊತೆಗೆ ಚರ್ಚಿಸಬೇಕು. ಇದು ನಾವು ಈ ನ ಈಗಿನ ನಮ್ಮ ಸಮಾಜದ ನಮ್ಮ ಮಕ್ಕಳಿಗೆ ಕಲಿಸಬೇಕಾಗಿರುವಂಥ ವಿಷಯ. ಕೌಸಲ್ಯೆ ಶ್ರುತಕೀರ್ತಿಯರು ಕೌಸಲ್ಯೆಯ ಕಕ್ಷಕ್ಕೆ ಬರ್ತಾರೆ, ಅರಮನೆಗೆ ಬರ್ತಾರೆ. ಒಳಗಡೆ ಬಂದು ಮಂಚದ ಮೇಲೆ ಶ್ರುತಕೀರ್ತಿಯನ್ನು ಕುಳ್ಳರಿಸಿ ಪಕ್ಕಕ್ಕೆ ಕೌಸಲ್ಯ ಮಾತ ಕುಳಿತು ಕೇಳ್ತಾಳೆ, ಮಗಳೇ ಏನಾಯಿತು ಹೇಳು, ಯಾಕೆ ಅಳ್ತಾ ಇದೀಯಾ ಅಂತ ಹೇಳಿ. ಶತ್ರುಘ್ನ ಎಲ್ಲಿ, ನಿನ್ನ ದಾರಿ ನೋಡ್ತಾ ಇರ್ಬೋದು ಅವನು ಅಂತ ಹೇಳಿದಾಗ ಶ್ರುತಕೀರ್ತಿ ಹೇಳ್ತಾರೆ, ಅಮ್ಮ ಹದಿಮೂರು ವರ್ಷದಿಂದ ಶತ್ರುಘ್ನ ಒಂದು ದಿನವೂ ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿಲ್ಲ, ತನ್ನ ಅರಮನೆಯ ಕಕ್ಷದಲ್ಲಿ ಮಂಚದ ಮೇಲೆ ಮಲಗಿಲ್ಲ.
ಯಾಕೆ ಏನಾಯಿತು ಅಂತ ಕೇಳ್ತಾಳೆ ಕೌಸಲ್ಯೆ. ಗೊತ್ತಿಲ್ಲ. ಈಗ ಎಲ್ಲಿದ್ದಾನೆ ಶತ್ರುಘ್ನ? ಅದೂ ಗೊತ್ತಿಲ್ಲ. ಕೌಸಲ್ಯಗೆ ಗಾಬರಿಯಾಗುತ್ತೆ, ಏನಿದು ಅಂತ ಹೇಳಿ ತಕ್ಷಣ ತನ್ನ ನಿಷ್ಠಾವಂತ ಸೈನಿಕರನ್ನ, ಸೇವಕರನ್ನ ಕರ್ಕೊಂಡು ಶತ್ರುಘ್ನನನ್ನು ಹುಡುಕಲು ಕೌಸಲ್ಯೆ ಹೊರಡ್ತಾಳೆ. ಕೌಸಲ್ಯೆ ಶತ್ರುಘ್ನನನ್ನು ಕಂಡದ್ದು ಎಲ್ಲಿ? ಅಯೋಧ್ಯೆಯ ಹೊರಗಡೆ ನಂದಿ ಗ್ರಾಮದ ಪ್ರವೇಶದ ಮೊದಲು ಆ ನಡುವೆ ಒಂದು ಬಂಡೆಯ ಮೇಲೆ ಶತ್ರುಘ್ನ ಮಲಗಿರ್ತಾನೆ. ತಾಯಿಯ ಕರಳಲ್ವ ಎಷ್ಟಿದ್ರು, ದೂರದಿಂದಲೇ ಮಗನನ್ನು ನೋಡಿ ಗೊತ್ತಾಗ್ಬಿಡುತ್ತೆ. ಹತ್ರ ಹೋಗಿ ಕೇಳ್ತಾಳೆ, ಮಗನೇ ನೀನು ಯಾಕಪ್ಪ ಇಲ್ಲಿದೀಯಾ, ಇಲ್ಲಿ ಯಾಕೆ ಮಲಗಿದೀಯಾ ಅಂತ ಹೇಳಿ. ತಾಯಿಯ ಧ್ವನಿಯನ್ನು ಕೇಳಿ ಗಡಬಡಿಸಿ ಎದ್ದ ಶತ್ರುಘ್ನ ಕೇಳ್ತಾನೆ, ಅಮ್ಮ ನೀನು ಯಾಕೆ ಇಲ್ಲಿ ಬಂದಿದ್ದೀಯಮ್ಮ, ಸೇವಕರನ್ನು ಕಳಿಸಿದ್ರೆ ನಾನೇ ಬರ್ತಿದ್ನಲ್ಲ ಅಂತ ಹೇಳಿ. ಅದೆಲ್ಲ ಸರಿಯಪ್ಪ, ಮೊದಲು ನೀನು ನನಗೆ ಇದನ್ನು ಹೇಳು, ನೀನು ಇಲ್ಲಿ ಯಾಕೆ ಮಲಗಿದೀಯಾ, ಅರಮನೆಯಲ್ಲಿ ಯಾಕಿಲ್ಲ, ಇಲ್ಲಿ ಯಾಕೆ ಏನಾಯಿತು ಅಂತ ಕೇಳಿದಾಗ ಶತ್ರುಘ್ನ ಕೇಳುವ ಉತ್ತರವನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಅಮ್ಮ, ಅಣ್ಣನ ಇಲ್ಲ ಅಣ್ಣನಿಗೆ ಇಲ್ಲದ ರಾಜ್ಯ, ಭರತನಿಗೆ ಇಲ್ಲದ ರಾಜ್ಯ, ಲಕ್ಷ್ಮಣನಿಗೆ ಇಲ್ಲ ರಾಜ್ಯ ಇಲ್ಲದ ರಾಜ್ಯ, ತಂದೆಗೆ ಇಲ್ಲದ ರಾಜ್ಯ ನಾನು ಅನುಭವಿಸಬೇಕೇ? ಅವರೆಲ್ಲ ಕಷ್ಟದಲ್ಲಿದ್ದಾರೆ. ಭರತ ನಂದಿ ಗ್ರಾಮದಲ್ಲಿ ಸನ್ಯಾಸಿ ಥರ ಜೀವನ ಮಾಡ್ತಾ ಇದ್ದಾರೆ. ಲಾ ರಾಮ ಲಕ್ಷ್ಮಣರು ಸೀತೆಯರು ವನವಾಸದಲ್ಲಿದ್ದಾರೆ. ತಂದೆಯ ಶ್ ಅಂತ್ಯವಾಗಿದೆ. ಅಂದರೆ ಆ ರಾಜ್ಯ ರಾಜ್ಯದ ಸಿಂಹಾಸನ ಕೇವಲ ತನಗಾಗಿ, ತಾನು ಆ ಸುಖವನ್ನು ಅನುಭವಿಸಬೇಕೇ? ನೋಡಿ, ಒಂದು ಒಂದು ಶತ್ರುಘ್ನನ ವಿಚಾರವನ್ನು ನಾವು ಇಲ್ಲಿ ಗಮನವಿಟ್ಟು ನೋಡಬೇಕು. ಎಷ್ಟು ಒಂದು ಈಗಿನ ಅಣ್ಣ ತಮ್ಮಂದಿರಲ್ಲಿ ಯಾವ ಥರ ಬಾಂಧವ್ಯ ಬಳಿ ಬೆಳಿಬೇಕು, ಯಾವ ಥರ ಇರಬೇಕು. ಸ್ವಲ್ಪ ಆಸ್ತಿಗೆ ಹೆಚ್ಚು ಕಡಿಮೆ ಆದರೆ ಜಗಳ ಆಗುವ ಕಾಲದಲ್ಲಿ ಈಗ ಅಂತಹ ಅಣ್ಣ ತಮ್ಮಂದಿರು ಹೇಗೆ ಇದ್ದರು ಅಂತ ಹೇಳಿ ಈಗಿನ ಮಕ್ಕಳಿಗೆ ನಾವು ಕಲಿಸಬೇಕು. ಆಗ ಶ್ರುತಕೀರ್ತಿಯನ್ನು, ಶತ್ರುಘ್ನನನ್ನು ಶ್ರುತಕೀರ್ತಿ ಹತ್ರ ತಂದು ಕರ್ಕೊಂಬಂದು ಬಿಡ್ತಾಳೆ ಕೌಸಲ್ಯ ಮಾತೆ. ಇದು ರಾಮಾಯಣ ಅಂದರೆ. ರಾಮಾಯಣ ಅಂದರೆ ಕೇವಲ ರಾಮನ ರಾವಣನ ಯುದ್ಧ ಅಲ್ಲ, ರಾಮ ಲಕ್ಷ್ಮಣ ಸೀತೆಯರು ವನವಾಸಕ್ಕೆ ಹೋಗಿದ್ದಲ್ಲ. ರಾವಣ ರಾಮಾಯಣದಲ್ಲಿ ನಾವು ಇದನ್ನು ಕಲಿಬೇಕಾಗಿರೋದು. ಅದಕ್ಕೋಸ್ಕರ ನಾವು ನಮ್ಮ ಮಕ್ಕಳಿಗೆ ಪ್ರತಿದಿನ ರಾಮಾಯಣವನ್ನು ಹೇಳಬೇಕು, ಮಹಾಭಾರತವನ್ನು ಹೇಳಬೇಕು, ಭಗವದ್ಗೀತೆಯನ್ನು ಹೇಳಬೇಕು ಅಂತ ಒತ್ತಿ ಒತ್ತಿ ಹೇಳೋದು ಇದಕ್ಕೋಸ್ಕರವೇ. ಇಲ್ಲಿ ನಾವು ಒಂದು ವಾರ ರಾಮಾಯಣದ ಒಂದು ಸಪ್ತಾಹವನ್ನು ಹಿಡಿ ಇಡಿ ಅಂತ ಹೇಳಿ ನಾವು ಇವರಿಗೆ ಹೇಳಿದ್ವಿ. ಆದರೆ ಸಮಯದ ಅಭಾವದಿಂದ ಆಗೋದಿಲ್ಲ, ಮತ್ತೆ ನಡುವೆ ಯಾವಾಗಾದರೂ ನೋಡೋಣ ಅಂತ ಹೇಳಿದ್ದಾರೆ.
ಹಾಗೆ ಒಂದು ನಡುವೆ ಒಂದು ರಾಮಾಯಣದ ಸಪ್ತಾಹವನ್ನು ಇಟ್ಟರೆ ಇಂತಹ ಎಷ್ಟೋ ವಿಷಯಗಳು ನಾವು ಏನು ಸ್ವಲ್ಪ ಓದಿ ಸೀರಿಯಲ್ ನೋಡಿ ತಿಳ್ಕೊಂಡಿರ್ತೀವಿ ಅಷ್ಟೇ ರಾಮಾಯಣ ಅಲ್ಲ, ಇದಕ್ಕೆ ಗುಪ್ತವಾಗಿ ಒಳಗೆ ಎಷ್ಟೋ ವಿಷಯಗಳು ಅಡಕವಾಗಿವೆ. ಅದೇ ತರಹ ಲಕ್ಷ್ಮಣನ ಕಥೆಯೂ ಬರುತ್ತೆ ಇಲ್ಲಿ. ಲಕ್ಷ್ಮಣ ಅರಣ್ಯಕ್ಕೆ ಹೋಗೋದಿತ್ತು ರಾಮನ ಜೊತೆಗೆ ಸೀತೆಯ ಜೊತೆಗೆ. ಅಣ್ಣನಿಗೆ ಬಂದು ಹೇಳ್ತಾನೆ, ಅಣ್ಣ ನಿಮ್ಮ ಜೊತೆಗೆ ವನವಾಸಕ್ಕೆ ನಾನು ಬರ್ತೀನಿ ಅಂತ ಹೇಳಿ. ಬೇಡಪ್ಪ, ಹೋಗಿ ಸುಮಿತ್ರಾ ತಾಯಿಯ ಅಪ್ಪಣೆಯನ್ನು ಪಡ್ಕೊಂಡು ಬಾ ಅಂತ ಕೇಳ್ತಾರೆ. ಲಕ್ಷ್ಮಣ ಸುಮಿತ್ರೆಯ ಬಳಿ ಹೋಗಿ ಹೇಳ್ತಾನೆ, ಅಮ್ಮ ಅಣ್ಣ ಅತ್ತಿಗೆಯರು ವನವಾಸಕ್ಕೆ ಹೊಂಟಿದ್ದಾರೆ, ನಾನು ಅವ್ರ ಜೊತೆಗೆ ಹೋಗ್ತೀನಿ ಅಂದಾಗ ಸುಮಿತ್ರೆ ಹೇಳಿದ್ದೇನು? ಆಯ್ತಪ್ಪ ಸರಿ ಹೋಗು, ಅಲ್ಲಿ ಅಣ್ಣ ಅತ್ತಿಗೆಯರ ಸೇವೆಯನ್ನು ಮಾಡು, ಅವರನ್ನು ನಿನ್ನ ತಂದೆ ತಾಯಿಯರ ಹಾಗೆ ಸೇವೆ ಮಾಡು ಅಂತ ಹೇಳಿ. ಅಣ್ಣ ಅತ್ತಿಗೆ ಅಂದರೆ ತಂದೆ ತಾಯಿಯ ಹಾಗೆ ಸೇವೆ ಮಾಡಬೇಕು ಅಂತ ಸುಮಿತ್ರಾ ಅಮ್ಮ ಹೇಳ್ಕೊಟ್ಟಿದ್ದು. ನೀನ್ಯಾಕೆ ಹೋಗ್ತೀಯಪ್ಪ ವನವಾಸಕ್ಕೆ, ನಿನಗೇನು ಸುಮ್ಮನೆ ಇಲ್ಲಿರು ಅಂತ ಹೇಳ್ಕೊಡ್ಲಿಲ್ಲ. ತಾಯಿಯ ಮಾತನ್ನು ಪಾಲಿಸಲು ರಾಮ ಲಕ್ಷ್ಮ ರಾಮ ಸೀತೆಯರ ಜೊತೆಗೆ ಲಕ್ಷ್ಮಣ ಅರಣ್ಯಕ್ಕೆ ಹೋಗಿ ಒಂದು ರಾತ್ರಿಯೂ ಸಹ ನಿದ್ದೆಯನ್ನು ಮಾಡಲಿಲ್ಲ. ಹದಿನಾಲ್ಕು ವರ್ಷದ ಹದಿನಾಲ್ಕು ರಾತ್ರಿಗಳ ನಿದ್ದೆಯನ್ನು ಸಹ ಉರುಮಿಳೆಗೆ ಕೊಟ್ಟ. ಒಂದು ದಿನವೂ ನಿದ್ದೆ ಮಾಡಲಿಲ್ಲ. ನಿದ್ದೆ ಮಾತ್ರ ಅಲ್ಲ, ಆಹಾರವನ್ನು ಸಹ ಸ್ವೀಕರಿಸಲಿಲ್ಲ. ಅಂದರೆ ಆಹಾರ ಸ್ವೀಕರಿಸಲಿಲ್ಲ ಅಂದರೆ ಹೇಗೆ ಇದು? ಈ ವಿಷಯವನ್ನು ಒಮ್ಮೆ ವಶಿಷ್ಠರು ಲಕ್ಷ್ಮಣ ರಾಮನಿಗೆ ಹೇಳ್ತಾರೆ, ನಿನ್ನ ತಮ್ಮ ಸಾಮಾನ್ಯನಲ್ಲಪ್ಪ, ನೀವು ಅರಣ್ಯದಲ್ಲಿ ಇದ್ದಾಗ ಲಕ್ಷ್ಮಣ ಆಹಾರವನ್ನು ಸಹ ಸೇವಿಸಲಿಲ್ಲ, ನಿದ್ದೆ ಸಹ ಮಾಡಿಲ್ಲ ಅಂತ ಹೇಳಿ. ರಾಮನಿಗೆ ಅನುಮಾನ ಬರುತ್ತೆ, ಇಲ್ಲ ಇಲ್ಲ, ಲಕ್ಷ್ಮಣನಿಗೆ ಪ್ರತಿದಿನ ಹಣ್ಣು ಹಂಪಲುಗಳನ್ನು ಗೆಡ್ಡೆಗೆಣಸುಗಳನ್ನು ತಂದಾಗ ಮೂರು ಭಾಗ ಮಾಡಿ ಸೀತೆ ನನಗೆ ಕೊಟ್ಟಿರೋ ಲಕ್ಷ್ಮಣನ ಪಾಲನ್ನು ನಾನೇ ಲಕ್ಷ್ಮಣನಿಗೆ ಕೊಟ್ಟಿದ್ದೇನೆ, ಅದು ಹೇಗೆ ಆಹಾರ ಸ್ವೀಕರಿಸಲು ಸಾಧ್ಯವಿಲ್ಲ ಅಂತ ಹೇಳಿ. ಆಗ ಲಕ್ಷ್ಮಣ ಹೇಳ್ತಾನೆ, ಹೌದು ನಾನು ಆಹಾರ ಸ್ವೀಕರಿಸಿಲ್ಲ, ಅಲ್ಲಿಂದ ನೀವು ಕೊಟ್ಟ ಆಹಾರವನ್ನೆಲ್ಲ ಇಲ್ಲಿ ಒಂದು ರೂಮ್ನಲ್ಲಿ ಸೇಫಾಗಿ ಇಟ್ಟಿದ್ದೀನಿ ಅಂತ ಹೇಳಿ. ಹದಿನಾಲ್ಕು ವರ್ಷಗಳ ಆಹಾರ ಅದು ಕೆಡೋದಿಲ್ವಾ ಅಂತ ನಮಗೂ ಸ್ವಲ್ಪ ಅನುಮಾನ ಬರುತ್ತೆ. ಆದರೆ ಲಕ್ಷ್ಮಣ ಹೇಳಿದ್ದು ಅದು ರಾಮನ ಕೈಯಿಂದ ಬಂದ ಪ್ರಸಾದ, ಅದು ಕೆಡೋದಿಕ್ಕೆ ಸಾಧ್ಯವಿಲ್ಲ. ನೋಡಿ ಹೆಂಗಿದೆ ಪ್ರಸಾದ, ಭಕ್ತಿಯಿಂದ ಬಂದಿದ್ದು, ಭಕ್ತಿಯಿಂದ ತಗೊಂಡಿದ್ದು ಯಾವಾಗಲೂ ಕೆಡೋದಿಲ್ಲ. ಅಲ್ಲಿ ಅಲ್ಲಿ ಲಕ್ಷ್ಮಣನ ಭಕ್ತಿಯೂ ಅಷ್ಟೇ ಇತ್ತು, ರಾಮನ ಭಕ್ತಿಯೂ ಅಷ್ಟೇ ಇತ್ತು. ಹಾಗೆ ಪ್ರಸಾದ ಕೆಡೋದಿಲ್ಲ ಅಂತ ಹೇಳಿ ಕೊಟ್ಟಾಗ ಅಲ್ಲಿ ಹದಿನಾಲ್ಕು ವರ್ಷಗಳ ಆಹಾರವು ಅಲ್ಲಿದ್ದದ್ದನ್ನು ನೋಡಿ ರಾಮನು ಅಷ್ಟಕ್ಕೆ ರಾಮನು ಸಹ ಅಷ್ಟಕ್ಕೆ ಬಿಡೋದಿಲ್ಲ, ಅವುಗಳನ್ನೆಲ್ಲ ತೆಗೆದು ಎಣಿಸ್ಲಿಕ್ಕೆ ಶುರು ಮಾಡ್ತಾನೆ. ಎಣಿಸ್ಲಿಕ್ಕೆ ಶುರು ಮಾಡಿದಾಗ ಅದರಲ್ಲಿ ನಾಲ್ಕು ಆಹಾರಗಳು ಕಡಿಮೆ ಇರುತ್ತೆ. ಇದರಲ್ಲಿ ನಾಲ್ಕು ಕಡಿಮೆ ಇದೆ ಅಂತ ಹೇಳಿದಾಗ ಲಕ್ಷ್ಮಣ ಹೇಳ್ತಾನೆ, ಹೌದು ಸರಿ, ನಾಲ್ಕು ಕಡಿಮೆ ಇದೆ. ಹೇಗೆ ಅಂದರೆ, ಮೊದಲನೇ ದಿವ ದಿನ ನಾವು ವನವಾಸಕ್ಕೆ ಹೊರಟಾಗ ಆಹಾರವನ್ನು ಸೇವಿಸಿಲ್ಲ. ಎರಡನೆಯದ್ದು, ದಶರಥನ ಅಂತ್ಯವಾದಾಗ ಆಹಾರವನ್ನು ಸೇವಿಸಿಲ್ಲ. ಮೂರನೆಯದು, ಸೀತೆಯನ್ನು ರಾಮ ಅಪಹರಣ ಮಾಡಿದಾಗ ಸೀತೆಗೆ ಹುಡುಕ್ತಾ ಹುಡುಕ್ತಾ ಹೋದಾಗ ಆಹಾರವನ್ನು ಸೇವಿಸಿಲ್ಲ. ಇನ್ನೊಂದು, ಲಕ್ಷ್ಮಣನಿಗೆ ಮೇಘನಾದನ ಮೇಘನಾಥನ ಬಾಣ ತಾಕಿ ಲಕ್ಷ್ಮಣ ಮೂರ್ಛೆ ಹೋದಾಗ ಹನುಮಂತ ಸಂಜೀವಿನಿ ಪರ್ವತಕ್ಕೆ ಹೋಗಿ ಸಂಜೀವಿನಿ ತರಲಿಕ್ಕೆ ಹೋಗಿದ್ನಲ್ಲ, ಆಗಲೂ ಸಹ ಊಟ ಮಾಡಿಲ್ಲ ಅಂತ ಹೇಳಿ ಆ ನಾಲ್ಕು ಊಟಗಳು ಕಡಿಮೆ ಇರೋದರ ಲೆಕ್ಕ ಸಹ ಇಲ್ಲಿ ಲಕ್ಷ್ಮಣ ರಾಮನಿಗೆ ಕೊಟ್ಟಿದ್ದು. ಅಂದರೆ ಎಷ್ಟು ಪ್ರೀತಿಯಿಂದ, ಎಷ್ಟು ಭಕ್ತಿಯಿಂದ ರಾಮನ ಸೀತೆಯ ಸೇವೆಯನ್ನು ಲಕ್ಷ್ಮಣ ಮಾಡಿದ್ದಾರೆ ಅಂತ ಇಲ್ಲಿ ನಾವು ಇಲ್ಲಿ ತಿಳ್ಕೋಬಹುದು. ಇದೇ ತರಹ ಬೇಕಾದಷ್ಟು ವಿಷಯಗಳು ನಮಗೆ ಇದೆ. ನಾವು ರಾಮಾಯಣದ ಆ ಗ್ರಂಥವನ್ನು ಓದುವಾಗ ಇಷ್ಟು ಕಣ್ಣೀರು ಹರಿಯುತ್ತೆ ಅಂದರೆ, ಆ ಕಣ್ಣೀರು ಪುಸ್ತಕ ನಾವು ಗ್ರಂಥವನ್ನು ಓದುವುದು ಮುಗಿಸಿ ಮುಚ್ಚಿಟ್ಟರೂ ಸಹ ಕಣ್ಣೀರು ನಿಲ್ಲೋದಿಲ್ಲ. ಈಗ ನೋಡಿ, ನಾನು ಹೇಳ್ತಾ ಇರುವಾಗಲೇ ಈ ಎಲ್ಲ ಮಾತೆಯಂದಿರ ಕಣ್ಣಿನಿಂದ ಅಶ್ರುಧಾರೆ ಹರಿತಾ ಇದೆಯಲ್ಲ, ಅಂದರೆ ಇದರಲ್ಲಿ ಎಷ್ಟು ನಾವು ತಿಳ್ಕೋಬೇಕಾಗಿರೋ ವಿಷಯ ಇದೆ ಅಂತ ಹೇಳಿ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಪಾಪ ನಾನೆಲ್ಲ ನಿಮಗೆ ತುಂಬ ಅಳಿಸ್ಬಿಟ್ಟೆ ಅನಿಸುತ್ತೆ, ಸಾರಿ. ನೋಡಿ, ರಾಮಾಯಣ ಅಂದರೆ ಇದೆ ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸೋಣ.